ನಾನು ಹಿಟ್ಟ ಖಾರ ನೀರ ಇಂತ ಊಟ ಉಣಾಮ ಅಲ್ಲ ಹೌದಾ ನನಗ ಮಾಂಸದ ಅಡಿಗೆ ಅಂದ ಹೌದು ಹೌದು ಸಾಕ್ಷಾತ್ ಪರಮಾತ್ಮನ ಕುತ್ಕೊಂಡ ಜಂಗಮನ ವೇಷ ತೊಟ್ಟ ಹೌದು ಮಾಂಸದ ಅಡಿಗೆ ಉಣಾಂಗ ಆಗಿತಿ ಅಂದಾಗ ಚಾಂಗುಣಿ ಕೇಳ್ತಾಳ ಏನ್ ಮಾಡ್ತಾಳು ತಾಯಿ ಯಾವ ಮಾಂಸ ಬೇಕು ನಿನಗ ಹೌದಾ ಕೋಳಿ ಬೇಕು ಬೇಕೋ ಯಾವ್ದು ಬೇಕ ಹೌದ ಯಾವ್ದು ಕೇಳ್ತಿ ಕೇಳ ಜಂಗಮ ನೀಡ್ತಾನ ಅಂದಳೆ ಅಂದಾಗ ಏನೈತ್ರಿ ಮುಂದೆ அவங்க குறி நன்கேடு கூட வச்சன கொட்ட அட்ட நினை மனியாக கை தோழ்த்தைங்குணி வச்சன கொட்டலு பரமாத்மா ஜங்கன்மேஷ்வர தட்டி தொட்டில அவங்க நன்க குறி கோழி இதர மாவுசாக Oh, <coughs> ha ವಿಷಯ ಏನೇನ ಮಾತಾಡೇನ್ರಪ್ಪ ನಮ್ಮ ಕಣದ ಲಗಮಣ್ಣ ಏನ್ರಿ ಅವ್ರ ಮಲ್ಲಯ್ಯ ಬಂದ್ ನೋಡ್ರಿ ಬಂದ ಪ್ರತ್ಯಕ್ಷ ಆದ್ ಹೇಳ್ತಾನ ತಮ್ಮ ಲಕ್ಷ್ಮಣ ಗುರುತಿಲ್ಲ ಋಷಿ ಮೂಲ ನದಿ ಮೂಲ ಹಾ ಯಾವ ತಗಿತಾನ ಅವನು ತಗಿತಾನಲ್ಲ ಅವನು ಔಷಧ ಕಂಡ್ ಹೇಳ್ಯಾರ ಹಂಗ ಮಾಡಬೇಡ ಓ ಲಕ್ಷ್ಮಣ ಆದಿ ಇಟ್ಟಿಲ್ಲ ಯಾನೋ ನಮ್ಮ ಹಿರಿಯರ ಕೊತ್ತಂತವ್ರು ಭಕ್ತಿ ಗೀತೆ ಹಿಡಿಯಾನೆ ಭಕ್ತಿ ಗೀತೆ ಹಿಡಿದಿವೆ ಹೌದಿಲ್ಲ ಮಾ ವಾದಿ ಮಾಡುದಾಗಿದ್ರೆ ನೀನು ಮಣ್ಣು ಕೊಡ್ತಿದ್ದೀನಿ ಇನಕಾಟಿಗೆ ಹಿಡ್ತನ ಹಲಿಗೆ ಹೊಡುತ್ತಿದ್ದೆವು ನೀಟ್ ಹಾಡ್ತಿದ್ದೀನಿ ಇಲ್ಲಿ ಟೇಸ್ಟ್ ಮ್ಯಾಗ ಇಲ್ಲ ವಾದಿ ಮಾಡ್ಬೇಕಾದ್ರೆ ನಮ್ಮ ತ್ಯಾಕೆನ ವಾದಿ ಇಲ್ಲ ತಿಳಿದೀನಿ ಸಾಕಷ್ಟು ವತಾಟಿ ಎಂಟು ದಿವಸ ಹಚ್ಚಿದ್ರು ನಿಮ್ಮ ಅಪ್ಪಗತ್ ಕೇಳುವ ಮಗಳಲ್ಲನ ಹೌದ್ ಹೌದ್ಲಾ ಸುಮ್ಮ ಕಮಿಟಿಯವ್ರಾಗಲಿ ಇಲ್ಲಿ ಹಿರಿಯರಾಗ್ಲಿ ಹೌದ ತಂಗಿ ನೀನು ಚಾತ್ಯನ ವಾದಿ ಆಗ್ಯಾವು ಇಂದಟ ಭಕ್ತಿಗೀತೆ ಹಿಡಿರಿವ ಅಂದಾಗ ಭಕ್ತಿಗೀತೆ ಹಿಡ್ದಿವೆ ಹಿಡ್ದೇವಲ್ಲ ತಂಗಿದಿಲ್ಲ ಪೇದಿಲ್ಲ ಇಲ್ಲ ಭಕ್ತಿಗೆ ಭೇದ ಮಾಡ್ಲಾಕ ಬರಂಗಿಲ್ಲ ಇಲ್ಲ ಹತ್ತು ರೂಪಾಯಿ ಕೊಟ್ಟ ಕಾಲು ಬೀಳು ಒಂದು ಭಕ್ತಿನ ಹೌದಿಲ್ಲ ರೂಪಾಯಿ ಕೊಟ್ಟ ಕಾಲು ಬೀಳ ಒಂದು ಒಂದು ಭಕ್ತಿನ ಹೌದ ದೇವರ ರೊಕ್ಕ ಬೇಡಿಯಾನ ಕೈ ಕೆಳಗ ಓಡಾಡೋ ಪೂಜೆ ಇರ್ತಾನ ಹೊಟ್ಟಿಗೆ ರೊಕ್ಕ ಕೇಳತ್ತೇನ ಇಟ್ಟು ಹೌದ ಹೌದಾ ರೊಕ್ಕನ ದೇವರಿಗೆ ಬೇಕಾಗಿಲ್ಲ ಇಲ್ಲ ಇಲ್ಲ ಯಾರಾದ್ರೆ ಫೋಟೋ ಮಾಡಿ ನಾಕ ರೂಪಾಯಿ ತಿನ್ನೋದಿರ್ತದೆ ಸೋಲಾಪುರ ಸಿದ್ದರಾಮನ ಪದ ತಂಗಿ ಯಾವ ಕೈಲಾಸದಿಂದ ಸರಸ್ವತಿ ಲಕ್ಷ್ಮಿ ಬಾಂದ್ ಗೀಜ್ ದೊಡ್ಡ ಸಿದ್ದರಾಮಗ್ ಹೌದಾ ಮತ್ ಅವ್ರ ಯಾಕ ಈ ಬಂದ್ಗೀಜ್ ಈ ಸಿದ್ದರಾಮನ ಉದ್ಧಾರ ಮಾಡಬೇಕಾಗಿತ್ತು ನಾವ್ ಅದನ್ನ ನಿಂದ ಕೇಳ್ರಡೀತ ಮೊದಲು ಬೇಕು ತಾಯಿ ಬೇಕು ಹಂಗಿಲ್ಲ ಅದು ವಾದಿ ಬಿಟ್ಟ ಭಕ್ತಿ ಸಾರ ಅಂದ್ರ ಭಕ್ತಿ ಸಾರ ಹೋಗ್ಲಿ ಹೌದು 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 ಎಲ್ಲ ದೇವರ ತಿಳದವ ದೂರ ಎಲ್ಲ ದೇವರ ತಿಳದವಾಗೋ ದೂರ ಎಲ್ಲ ದೇವರ ತಿಳದ ಲೋಕದೊಳಗ ಹೊಟ್ಟಿ ಬೇಕಾಗಿ ಹೋಗಬೇಕ ನಾಲ್ಕು ಮಂದಿ ಒಳಗೋ ಇರೋದರೊಳಗ ನಾಲ್ಕು ಮಂದಿ ಒಳಗೋ ಹೋಗೋದರೊಳಗ ನಾಲ್ಕು ಮಂದಿ ಒಳಗೋ ೋಕದೊಳಗ ಹುಟ್ಟಿ ಬೇಕಾಗಿ ಹೋಗ್ಬೇಕು ನಾಲ್ಕು ಮಂದಿ ಒಳಗೋ ಒಳಗ ನಾಲ್ಕು ಮಂದಿ ಒಳಗೋ ಅನ್ನ ಹಾಕಿ ಪೊಣೆ ಪಡ್ಕೊಂಡವಾಗೋ ಅನ್ನ ಹಾಕಿ ಪೊಣ್ಯ ಪಡ್ಕೊಂಡು அண்ணா படகோ பல்ல பதவி அவன பாதக்கொருக்கோ இல்ல துடுக்கோண்டோ நம்ம லகமோக லகமாக தோடுக்கோண்ட மகோ அம்மா சரஸ்வதி துடுக்கோ ಪಲ್ಲಕ್ಕೆ ಪದವಿ ಅವನ ಪಾದಕ ದೊರಕೋದು ಇಲ್ಲೇ ದುಡ್ಕೊಂಡ ಮಗೋ ಅವ ದುಡ್ಕೊಂಡ ಮಗೋ ಕೈಯ ಬಾಯಿ ಕಚ್ಚಿ ಪಚ್ಚಿ ಎದ್ದ ಮಗೋ ಕೈಯ ಬಾಯಿ ಕಚ್ಚಿ ಪಚ್ಚಿ ಕೈಯ ಬಾಯಿ ಕಚ್ಚಿ ಪಚ್ಚಿ ಎದ್ದ ಏನು ಹೇಳ್ತಾರೆ ಇಲ್ಲಿ ದೂರ ಇಲ್ಲ ದೇವರ ತಿಳದ ಮಗುವೇವರು ಇಲ್ಲ ನಿನ್ನಲ್ಲಿ ಬಲ್ಲಿ ಅಡ್ಕ ಲೋಕದೊಳಗ ಹುಟ್ಟಿ ಬೇಕಾಗಿ ಹೋಗ್ಬೇಕ ನಾಲ್ಕು ಮಂದಿ ಒಳಗ ಹೌದವಾ ಕೈಯ ಬಾಯಿ ಕಚ್ಚು ಪಚ್ಚಿ ಇದ್ದ ಮಗುವ ಕಚ್ಚು ಪಿಚ್ಚಿ ಇದ್ದ ಬಾಯಿಲೆ ಕಚ್ಚಿಲೆ ಯಾವ ಪಚ್ಚಿ ಇರ್ತಾನ ಸತ್ಯ ಮಾತು ಬಾಂದಿ ಹೌದು ಸತ್ಯ ಮಾತು ಬಾಂದ ಹೊತ್ತಿ ಬೀಳತೈತಿ ಯಾರಿಗೆ ಯಾರಿಗೆ ಕೈಲೆ ಬಾಯಿಲೆ ಕಚ್ಚಲೆ ಇವು ಮೂರು ಗಚ್ಚಿದ್ದವ ಮತ್ತ ಕೈಲೆ ಕಚ್ಚ ಕಚ್ ಪಚ್ಚಿದ್ದವ್ ಹಾದಿ ಹೆಣ ಆಗ್ಬೇಕಾಗ್ತದ ಅವಂಗ ದೇವರ ಬರಂಗಿಲ್ಲ ಅಲ್ಲಿ ಅವ್ನ್ ದೌಡ್ ಮಾಡಿ ತಂಗಿ ಹಾ

ಗುಣ ಭಾಗ ಮಾಡಿದವಗೋ ಭತ್ತಿಸ ಗುಣ ಭಾಗ ಮಾಡಿದವಿಸ ಗುಣ ಭಾಗ ಮಾಡಿದ ಏ ಬಂದ ಬಾದಿ ಎಲ್ಲ ಬೈಲ ತಾವ್ರಿ ಬಂಗಾರ ಗುಣದವಗೋ ಮಗೋ

ಮರಿಯಾಗುವುದು ಮಣ್ಣಿಗೆ ಮರೆಯಾಗುವುದು ಮಂದಿಗೆ ಮರೆಯಾಗುದರಿಯ ಮರಿಯ ಗಿರಿಯ ಏ ಮೋಕ್ಷದ ದಾರಿಯುವ ಮೊದಲ ಹುಡುಕೆಯಡ ಮರಿಯಾದ ಮಣ್ಣಿಗೆ ಮರಿಯಾಗುದರಿಯ ತೊಗ ಬಂದು ಬಾಳಿಗೆರೆಗೋದ್ಯೋದ ತೊಗ ಬಂದು ಬಾಳಿಗೆರೆಗೋ ಸಂಸಾರ ಶಿಕ್ಷಣ ಮಾಡಿ ಸಾಗೆ ಸ್ವರ್ಗಕ್ಕೆ ಹೋಗೋದೇ ಅಪ್ಪಣ್ಣ ಹೇಳಿದ ಎಂದು ಪಾಡೇ ಫಾರ ಅಪ್ಪن ಹೇಳಿದ ಹೇಂಗೋ ಬಾಳಿಗೆರಿ ಅಪ್ಪن ಹೇಳಿದ ಹೇಂಗೋ ಈಗ ಬಂದನ್ ಲಕ್ಷ್ಮಣ ಸೀತಾರಾಮೇಶ್ವರ ಪದಾ ತಗೊಂಡ ಬಂದಾರ ಹೌದು ಹೌದು ಯಪ್ಪ ಸೋಲೋಪರ ಸೀತಾರಾಮನು ತಂದಲ್ಲ ಇನ್ನ ನಾವು ಅದಕ್ಕೆ ಈಗ ನಾವೇನು ಹಾಡಬೇಕಾಗಿದರಿ ಏನಂತ ತಂಗಿ ಭಕ್ತಿ ವಲಗೆ ಭಕ್ತಿ ಮಾಡ್ಯಾರ ಹೆಣ ಮಕ್ಕಳು ಹೌದಲ ಯಾವ ಕೊಳ್ಳೂರ ಸರ್ ಹೌದಲ ಏಳು ವರ್ಷದ ಕೂಸಿದಳು ಸಣ್ಣ ಬಾಲಕಿ ಇನ್ನ ಕಾತಕ ನೀಲಾವತಿದ್ ಹೇಳೀನಿ ನೀ ಸಿದ್ದರಾಮೇಶ್ವರದ ಹೇಳಿದಿ ಈಗ ನಾ ಭಕ್ತಿ ಮಾಡ್ಯಾಲ ಹೆಣಮಾಗಳತ್ ನಂದ್ ಕೊಳ್ಳೂರ ಸಿಂದದ ಹೌದು ಅದಕ್ಕೆ ಬಹಳ ಮಂದಿ ಭಕ್ತಿ ಮಾಡ್ಯಾರಪ್ಪ ಜಗತ್ತಿನೊಳಗ ಹೌದು ಹೌದು ಇಂತ ಭಕ್ತಿ ಮಾಡ್ಯಾರು ಹೌದು ಹೊಟ್ಟೆಲೆ ಹುಟ್ಟಿದ ಮಕ್ಕಳ ಸಹಿತ ದಾದ ಹಿಡದಲ್ಲ ಅಂತ ಭಕ್ತಿ ಮಾಡ್ಯಾರ ಮಾಡ್ಯಾರ ಏನಾಗಿತ್ತು ರೀ ಒಂದಾನೊಂದು ಟೈಮ್ ಏನಾಗಿದ್ದೆ ಚೇತ ಒಂದು ಡಿಲ್ ಆಗೈತಿ ಗೊಪ್ಪಿ ಅರ್ಥ ನಿಮ್ಮ ಅದಕ್ಕ ಹೌದ ಸಾಕ್ಷಾತ್ ಪರಮಾತ್ಮ ಬರ್ತಾನೆ ಎಲ್ಲಿ ಎಲ್ಲಿಗೆ ಚಾಂಗೂಣಿ ಮನೆಗೆ ಬರ್ತಲ್ಲ ವಿಚಾರ ಮಾಡ್ರಿ ನಾವು ಮಾಡೋ ಭಕ್ತಿ ಹೆಂಗ ಮತ್ತ ಅವ್ರ ಬಾ ಮಾಡೋ ಭಕ್ತಿ ಹೆಂಗ ಹೌದು ಚಾಂಗೂಣಿ ಮನೆಗೆ ಬಂದ ಯಾರ ಭಕ್ತ ಶ್ರೀಯಾಣ ಕರ್ಕೊಂಡ ಹೌದಲ್ಲ ಅವಂಗೊಂದು ಸ್ವಕ್ಕ ಬಂದಿತ್ತು ಹಾ ಸ್ವಕ್ಕ ಬಂದ ಏನ್ ಮಾಡ್ತೀವಿ ಏನಂತ ಸತ್ತು ಮಗನ ಮುಚ್ಚಿಟ್ಟು ಭಕ್ತರಿಗೆ ಅಡಿಗೆ ನೀಡಿ ನಾ ಜಗದಾಗ ನಾ ಹೌದಿಲ್ಲ ಭಕ್ತರೊಳಗ ನಾ ಹೆಚ್ಚಿನ ನಿನಕಿತ್ತ ಬಗ್ಗೆ ಹೆಚ್ಚಿನ ತೋರಿಸ್ತನ ಬಾತ್ ಕರ್ಕೊಂಡು ಬಂದಿದ್ದ ಹೌದು ಯಾರ ಪರಮಾತ್ಮ ಪರಮಾತ್ಮ ಕರ್ಕೊಂಡು ಬಂದಾಗ ಚಾಂಗುಣಿ ಮನಿಗೆ ಬಂದ ಹೌದು ಚಾಂಗುಣಿ ಹೇಳ್ತಾನ ತಂಗಿ ಭಿಕ್ಷಾ ಭಿಕ್ಷಾಂದ ಹೇಳಿ ಅಂಗಳಾಗ ನಿಂತ ಹೌದ ಚಾಂಗುಣಿ ಹಿಟ್ಟು ನೀಡ್ಲಾಕ ಹೇಳ್ತಾವ ನಾನು ಹಿಟ್ಟ ಖಾರ ನೀರ ಇಂತ ಊಟ ಉಣಾವ ಅಲ್ಲ ಹೌದಾ ನನಗ ಮಾಂಸದ ಅಡಿಗೆ ಉಣಾಂಗಾಗ್ಯದ ಅಂದ ಹೌದು ಹೌದು ಸಾಕ್ಷಾತ್ ಪರಮಾತ್ಮನ ಕುತ್ಕೊಂಡ ಜಂಗಮನ ವೇಷ ತೋಟ ಹೌದಿವ ಮಾಂಸದ ಅಡಿಗೆ ಉಣಾಂಗ್ ಆಗಿತಿ ಅಂದಾಗ ಚಾಂಗುಣಿ ಕೇಳತಾಳ ಏನ್ ಮಾಡ್ತಾಳು ತಾಯಿ ಯಾವ ಮಾಂಸ ಬೇಕ ನನಗ ಏನ ಕೋಳಿ ಬೇಕೋ ಕುರಿ ಬೇಕೋ ಯಾವ್ದು ಬೇಕ ಹೌದ ಯಾವ್ದು ಕೇಳ್ತಿ ಕೇಳ ಜಂಗಮ ನೀಡ್ತಾನ ಅಂದಳ ಅಂದಾಗ ಏನೈತ್ರಿ ಮುಂದೆ ಅವಾಗಂದ ಕೋಳಿ ಕುರಿ ನನಗೆ ಬೇಕಾಗಿಲ್ಲ ಹೌದಿಲ್ಲ ಒಟ್ಟು ಮಾಂಸದ ಅಡಿಗೆ ಮಾಡಿ ನನಗೆ ನೀಡ್ತಾನ ನನಗೆ ವಚನ ಕೂಡ ವಚನ ಕೊಟ್ರೆ ಅಟ್ಟ ನಿನ್ನ ಮನ್ಯಾಗ ಕೈ ತೊಳಿತೀನಿ ಅದ್ಕ ಕೈ ತೊಳೆಯಂಗಿಲ್ಲ ಅಂದ ಅವಾಗ ಏನೈತಿ ರೀ ಮುಂದೆ ತಂಗಿ ವಚನ ಕೊಟ್ಟಳು ಚಾಂಗುಣಿ ಕೊಟ್ಲ ತಾಯಿ ಚಾಂಗುಣಿ ವಚನ ಕೊಟ್ಟಳು ಪರಮಾತ್ಮ ಯಾವ ಜಂಗನ್ ಜಂಗನ್ಮಯೇಶ ತೊಟ್ಟಿದ್ದ ತೊಟ್ಟಿದಲ್ಲ ಹೌದಿಲ್ಲ ಅವಾಗ ಹೇಳ್ತಾನೆ ಏನಂತ ನನಗೆ ಕುರಿ ಕೋಳಿ ಇದರ ಮಾಂಸ ಬೇಕಾಗಿಲ್ಲ ಬೇಕಾಗಿಲ್ಲಲ್ಲ ನಿನ್ನ ಹೊಟ್ಟೆಲೆ ಹುಟ್ಟಿದ ಏಳು ವರ್ಷದ ಮಗ ಅದನ ಚಿಲ್ಲಾಳ ಹೌದಿಲ್ಲ ಅವನ ಕಡದ ಕಿಶನ್ ಅಡಿಗೆ ಮಾಡಿ ನೀಡಿದ್ರ ಉಣತನಿಲ್ಲ ಉಣಾಂಗಿಲ್ಲ ಅಂದ ವರ್ಷದ ಕೂಸಿಗೆ ಬೇಡದ ಅವಾಗಂದ ಅವಾಗ ಹೇಳತ್ತಳ ತಾಯಿ ಹನ್ನೆರಡು ದೇವರ ಹರಿಕೆ ಹತ್ತ ಒಂದ್ ಮಗನ ಹಡದನಿವ್ಯಪ್ಪ ಇರೋದು ಒಂದ್ ಮಗನ್ ನೋಡದಾಗವತ್ತೇನೋ ನಿನ್ನ ಕಣ್ಣಾಗ ಅದನ್ನು ಒಂದ್ ಮಗನ ಬೇಡ್ಲಾಕತ್ತಿದೀ ಹೆಂಗ ನೀಡ್ಲಿ ಅಂದಾಗ ನಾ ಏನ್ ಕೇಳತನ ಅದನ್ನ ಮಾಡಿ ನೀಡತನ ವಚನ ಕೊಟ್ಟರಿ ಚಾಂಗುಣಿ ಹೌದ್ರಿ ವಚನ ಬದ್ಧವಾಗಿ ಹೋತಿ ಹೌದ ಪತಿವ್ರತ ಧರ್ಮ ನಿನ್ನಲ್ಲಿ ಇತ್ತಂದ್ರ ಮಗನ ಕಡದ್ ನೀಡತಿ ಹೌದ ಪತಿವ್ರತ ನಿನ್ನಲ್ಲಿ ಇರ್ಲಿ ಕಣಿ ಏನ ಮಗನ ಕಡಿಯಂಗಿಲ್ಲ ಅಂದ್ ಬಿಟ್ಟ ಈ ಮಾತಾಡಿರೋ ಮಾತಾ ಏಳ್ ವರ್ಷದ ಮಗ ಚಿಲ್ಲಾಳ ಬಾಕ್ರ ಸಂದ್ರಾಗ ನಿತ್ತ ಕೇಳಿಸ್ಕೊಂಡಿದ್ದ ಹೌದ್ರ ಕೂಸ ಕೇಳಿತ್ತು ಹೌದು ಕೈಯಾಗ ಒಂದು ಕುಡಿಗೆಲ್ಲ ತಗೊಂಡು ಅವನು ಸೀರಿ ನೀರಿಗೆ ಹಿಡಿದು ಹೇಳ್ತಾನ ಮಗ ವರ್ಷದ ಮಗ ಚಿಲ್ಲಾಳ ಹೌದಾ ಯವ ಜಂಗಮ್ರೆ ಎಲ್ಲಾ ಕತ್ಯಾನ ಹೌದು ನಿನ್ನಲ್ಲಿ ಪತಿವ್ರತ ವ್ರತ ಧರ್ಮ ಇತ್ತಂದ್ರ ಮಗನ ಕಡದ್ ನೀಡ್ತೀಯಲ್ಲ ತ್ಯಾನ ಹೌದು ನಿನ್ನ ಪತಿಯ ವ್ರತ ಅನ್ನುವಂಥದ್ದು ಶ್ರೇಷ್ಠ ಐತೆ ಹೇಳಿ ಹೌದು ನಿನ್ನ ಪತಿವ್ರತ ವ್ರತ ಬದುಕಿ ಉಳದ್ರ ಮಾತ್ರ ನಿನ್ನ ಹೊಟ್ಟೆಯಾಗ ನಾ ಜನ್ಮ ತಾಳಬಹುದು ತಾಯಿ ಹೌದು ನನ್ನ ಕಡದ ಅಡುಗೆ ನೀಡಿ ಜಂಗಮಗಂದ ಏಳು ವರ್ಷದ ಮಗ ಚಿಲ್ಲಾಳು ಹುಡುಗ ತಾಯಿ ಹೇಳ್ತಾನೆ ಆದ್ರೂ ಅತ್ತಾಳ ತಾಯಿ ಏನಂತಾ ತಾಯಿ ಏ ಮಗನ ಒಂಬತ್ತು ತಿಂಗಳ ಹೊಟ್ಟೆಗೆ ಇಟ್ಟುಕೊಂಡ ಜಪಾನಾ ಜತನ ಮಾಡಿದನೇ ನೀನ ಹೌದು ನಿನ್ನ ಹೆಂಗ ನನ್ನ ಕೈಲಿ ಕಡದ ನೀಡ್ಲಿ ಅವಂಗ ಹೌದು ಅಂದಾಗ ಒಂದು ಮಾತು ಅಂದ ವಾ ಏನಂತವ ನಿನ್ನ ಮಗನ ಕಡದ ಅಡಿಗೆ ಮಾಡಬೇಕಾದರ ಮಗನ ಕಡಿಬೇಕಾದರ ಅಳುವಂಗಿಲ್ಲ ಹೌದಲ್ಲ ದುಃಖ ಮಾಡ್ಕೊಳ್ಳಂಗಿಲ್ಲ ಹೌದು ಒಂದು ಹನಿ ಕಣ್ಣ ನೀರು ಹಾಕಂಗಿಲ್ಲ ಹೌದಲ್ಲ ಮಾರಿ ಸಣ್ಣ ಮಾಡಂಗಿಲ್ಲ ಹೌದು ನಕ್ಕೋತ ಕೆಲಕೋತ ಮಗನ ಕಡದ್ ಅಡಿಗೆ ಮಾಡ್ರ ಅಟ್ಟ ಉಣಾವ್ ನಿನ್ನ ಮನೆಯಾಗ ಇರ್ಲಿಕ್ಕ ಉಣಂಗಿಲ್ಲ ತಾಯಿ ವಚನ ಕೊಟ್ಟಿಳಲ್ಲ ಏನ್ ಮಾಡ್ತಾಳ ಬಿಡ್ಲಾಕ ದುಃಖ ಮಾಡ್ಲಿಲ್ಲ ದುಃಖ ಎಲ್ಲಾ ತನ್ನ ಮನಸ್ಸಿನೊಳಗ ಅಟ್ಟಸೊಂಡ ಮಗಗ ಮನಕೋ ಮಗನ ಹೇಳ್ತಾಳ ಮಗ ಅಡ್ಡಾಡು ಮನಕೋತ ಕೈಯಾಗ ಒಂದು ಕುಡಿಗೆಲ್ಲ ತಗೊಂಡ ರೂಂಡ್ ಒತ್ತಾಟಿ ದಂಡ ಒತ್ತಾಟಿ ಕಣ್ಣು ಮುಚ್ಚಿ ಕಡೆ ಯಾಕೆ ಮಾಡಿಬಿಟ್ಲ ಹೌದು ಹೊಟ್ಟಿ ಮಾಂಸ ತಗದ ಮಗ ಯಾವ ಜಂಗಮಗಿ ಎಡಿ ಬಡಿಸ್ತಾಳ ಮಾಂಸದ ಅಡಿಗೆ ಮಾಡಿ ವಿಚಾರ ಮಾಡಿ ಒಂದ ತಾಯಿಗಿ ಒಂದ ಮಗುವಿನ ಕಡಿಬೇಕಾದ್ರೆ ಎಟ್ಟ ಕಷ್ಟ ಬಂದು ಹೋಗಿರ್ಬೇಕ ಜನ್ಮ ಕೊಟ್ಟಿರುವಂತ ಮಗನ ಕಡದ ಹೊಟ್ಟಿ ಮಾಂಸ ತಗದ ಅಡಿಗೆ ಮಾಡಿ ತಾಲಿ ಒಳಗ ಹಾಕಿ ಎಡಿ ಜಂಗ ಜಂಗಮಗ ಹೌದಾ ಅವಾಗ್ರೆ ಸುಮ್ಮ ತಿನ್ಬೇಕಲ್ರಿ ಸುಮ್ ಉಣ್ಲಿಲ್ಲ ಏನ್ ಮಾಡ್ತಾನು ನಿನ್ನ ಮಗನ್ ಯಾಕೋ ಹೊಟ್ಟಿ ಮಾವಸ್ ಕಾಣವಾತ ನೋಡ ಚಾಂಗುಣಿ ಆಯ್ತು ಏನ್ ಮಾಡ್ರಿ ಜಂಗ ಏನ್ ಮಾಡ್ಲಿ ಅಂದಾಗ ಅವಾಗ ಹೇಳ್ತಾನೆ ಏನಂತ ಇದ್ ಕಾಣವಾತು ಹೌದ್ರ ಈ ರುಂಡಾ ಕಡದಲ್ಲಿ ಮೂಲಯಾಗಿ ಇಟ್ಟದಿಲ್ಲ ನಿನ್ನ ಮಗನ ರುಂಡಾ ಕಡದ ಆ ರುಂಡಾ ತಂದು ಒಳದಾಗ ಹಾಕಿ ಜಜ್ಜಿ ಚಟ್ಟ ಮಾಡಿ ಕೊಟ್ಟಿದ್ರ ನಿನ್ನ ಮನ್ಯಾಗ ಉಣತನಂದ ಅಲ್ಲಿ ಒಂದ್ ದ್ರಿ ಅಂಗಮ ಮಗನ ರುಂಡಾರಿ ಹಾಕೋ ಅಲ್ ಯಾಕ ನೋಡಿ ಹೌದ್ರು ಮಗನ ರುಂಡಾ ತಂದ್ಕೇಶದ ಚಟ್ಟ ಜಜ್ಜಿ ಕತಿ ಅಂದ್ರ ಹೌದ್ ಎಲ್ಲಾ ಆಗತಿ ಅತ್ತ ಮತ್ತಿನ ಇದೇನತ್ ಹೇಳಿ ಅಂತ ತಿಳ್ಕೊಂಡೆ ಮೂಲಗಿನ ರುಂಡಾ ತಂದ್ಕೀಸಿಂದ ಕೊಟ್ಟಿ ಒಳದ ಕೊಟ್ಟಿ ಜಜ್ಜಿ ಚಟ್ಟ ಮಾಡಿ ಇಡತಾಳ ಜಂಗಮನ ಮುಂದ ಹೌದ ಅವಾಗ್ರೆ ಸುಮ್ ಉಣ್ಬೇಕಲ್ರಿ ಜಂಗಮ ಅವಾಗ ಸುಮ್ ಉಣ್ಬೇಕಾಗಿತ್ತು ಅವಾಗೂ ಹಂಗ ಉಣ್ಲಿಲ್ಲ ಇಟ್ಟದಿ ಇಟ್ಟಿದ್ದಿಲ್ಲ ಮಾಡಿಟ್ಟದಿಟ್ಟಿದಿಲ್ಲ ರಜಿ ಚಟ್ಟಾನು ಕೊಟ್ಟಿ ಇಟ್ಟದಿ ಹೌದು ಹೌದ್ ಮಕ್ಕಳಿಲ್ಲದವ್ರ ಮನ್ಯಾಗ ಕೈ ತೊಳೆಯಂಗಿಲ್ಲ ತೊಡ್ಯಂಗಿಲ್ಲ ಅಂದ್ಬಿಟ್ಟು ಹೌದು ಹೌದ್ ಮಕ್ಕಳಿದ್ದವ್ರ ಮನ್ಯಾಗ ಅಟ್ಟ ಊಟ ಮಾಡ್ತಾನ ಮಕ್ಕಳ ಮನ್ಯಾಗ ಊಟ ಮಾಡಂಗಿಲ್ಲ ಅಂದ ಹೌದಿಲ್ಲ ಅವಾಗಂದಳಕೆ ತಾಯಿ ಏನಂತವಾ ಏನತ್ತಳವಾಗ ಹೋಗಿ ಇರೋದು ಒಂದು ಮಗ ಇತ್ತು ತೆಲಿನು ಕಡಿಸಿದಿ ಹೌದಿಲ್ಲ ದಂಡಾನು ಕಡಿಸಿ ನಿನಗೆ ಅಡಿಗೆ ಮಾಡಿ ನಿಟ್ಟ ನಿನ್ನ ಮುಂದೆ ಹೌದೇವ ಇಟ್ಟೆಲ್ಲ ಆದರೂ ಸಹಿತ ಮತ್ತ ಮಗನ ಎಲ್ಲಿ ತರ್ಲಿ ಮಕ್ಳು ಇಲ್ದವ್ರ ಮನ್ಯಾಗ ಕೈ ತೊಳೆಯಂಗಿಲ್ಲ ಅಂತ ಹೇಳತಿ ಗುರುಸ್ರೋಪಿ ಆದಂತವ್ರು ಶಾಂತಪಣ್ಣ ವಾಲಿಕರ್ ಸಾಕಿನ ತೋಳೂರು ಇವರಾದ್ರ ಮಗನಿಗೆ ಬೆಲೆ ಕೊಡು ತಮ್ಮ ಅಮೃತ ಹತ್ತದಿಂದ ఒర ఒ రూపాయ ఆశీర్వాద కొట్టమత బేడు గొప్ప మనస్